Riding ಅಂದರೆ ಎಲ್ಲರಿಗೂ ಬಹಳ ಇಷ್ಟ. ಅದರಲ್ಲೂ ಈ jeeep riding ಅಂದರೆ ಕೇಳಬೇಕಾ? ಇಂದಿನ ಯುವ ಜನತೆಯಿಂದ ಹಿಡಿದು ಹಣ್ಣು ಹಣ್ಣು ಮುದುಕರು ಕೂಡ jeeep riding ಇಷ್ಟಪಡ್ತಾರೆ. ಅದರಲ್ಲೂ ಆಫ್ ರೋಡ್ನಲ್ಲಿ jeeep ಚಲಾಯಿಸೋದು ಒಂಥರ ಖುಷಿ ಕೊಡುತ್ತೆ. ಇದೀಗ ಇಂಥದ್ದೇ ಒಂದು ಸಾಹಸಕ್ಕೆ ನಮ್ಮ ಮಂಗಳೂರಿನವರೇ ಆದ ಸ್ಪೀಕರ್ U.T. Khader ಕೈ ಹಾಕಿದ್ದಾರೆ. ಆಫ್ ರೋಡ್ನಲ್ಲಿ jeeep ಚಲಾಯಿಸೋ ಮೂಲಕ ತಮ್ಮ ಕದರನ್ನು ತೋರಿಸಿದ್ದಾರೆ. ಮಂಗಳೂರಿನ ಮುಡಿಪು ನವೋದಯ ಶಾಲೆಯ ನಾರಿಯಾಗುತ್ತು ಕ್ರೀಡಾಂಗಣದಲ್ಲಿ ನಡೆದ ಕುಡ್ಲ ಚಾಲೆಂಜ್ ಸೀಸನ್ 4ರಲ್ಲಿ ಸ್ಪೀಕರ್ ತಮ್ಮ ಹವಾವನ್ನು ತೋರಿಸಿದ್ದು, ಆಫ್ ರೋಡಿಂಗ್ ಸ್ಪರ್ಧೆಯ ಟ್ರ್ಯಾಕ್ನಲ್ಲಿ ಖಾದರ್ ಸಾಹಸವನ್ನು ಮೆರೆದಿದ್ದಾರೆ. ಆಫ್ ರೋಡ್ riding ಮಾಡೋ ಮೂಲಕ ಯುವಕರಿಗೆ ಇನ್ನಷ್ಟು ಹುಮ್ಮಸ್ಸನ್ನು U.T. Khader ತುಂಬಿಸಿದ್ದಾರೆ. U.T. Khader jeep riding ಮಾಡೋ ವಿಡಿಯೋ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಕುಡ್ಲದ ಜನತೆ ಶಾಬಾಸ್ ಅಂತ ಇದ್ದಾರೆ. ಆಫ್ ರೋಡ್ನಲ್ಲಿ ಸ್ಪೀಕರ್ U.T. Khader off ರೋಡ್ನಲ್ಲಿ ಚಲಾಯಿಸ್ತಾ ಇರುವಂತಹ ದೃಶ್ಯ ಏನಿದೆ, ಆ ದೃಶ್ಯ ಅತ್ಯಂತ ಸುಂದರವಾಗಿದೆ. ಅವರ ಸಾಹಸವನ್ನು ಅಲ್ಲಿನ ಬೇರೆ ಬೇರೆ ಜೀಪನ್ನು ಡ್ರೈವಿಂಗ್ ಮಾಡುವಂತಹ ಅಥವಾ ರೈಡ್ ಮಾಡುವಂತಹ ಯುವಕರು ಶ್ಲಾಘಿಸ್ತಾ ಇದ್ದಾರೆ.
ಬೋಡ್ಲ ಓಕೆ ನಾವು ರೌಟ್ ಮುಂಡಿಕೆ ಮುಂಡಿಕೆ ಅದೇ ಅದೇ ರೌಟ್ ಮುಂಡಿಕೊಂಡು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.